ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಆಸೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಲಕ್ಕಿ ಬರ್ತಡೇ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಎಲ್ಲ ಏನು ಬೆಲೂನು ಹೂವು ಎಲ್ಲ ಅಲಂಕಾರ ಭರ್ಜರಿಯಾಗಿ ಮಾಡಿರ್ತಾರೆ. ಎಲ್ಲರನ್ನೂ ಕೂಡ ಕರೆದಿರ್ತಾರೆ. ಅದರಲ್ಲಿ ಶೀಲಾ ಅಂತೂ ಚೀಫ್ ಗೆಸ್ಟ್ ಇದ್ದ ಹಾಗೆ ಅವ್ರ ಮನೆಗೆ. ಶೀಲಾನು ಕೂಡ ಬಂದಿರ್ತಾಳೆ. ಬಂದವಳು ಸುಮ್ಮನಿರೋದಿಲ್ಲ. ಮೀನಾ ಹತ್ರ ಬಂದ್ಬಿಟ್ಟು, ಏನಮ್ಮ ಮೀನಾ, ಎಲ್ಲಿ ನಿನ್ನ ಗಂಡ ಸೂರ್ಯ? ಅಜ್ಜಿ ಬರ್ತಡೇ ಇಟ್ಕೊಂಡು ಈಗಲೂ ಹೊರಗೆ ಹೋಗ್ಬೇಕಾ? ಮೀನಾ ಹೇಳ್ತಾಳೆ, ಇಲ್ಲ ಆಂಟಿ, ಯಾವುದೋ ಒಂದು ಇಂಪಾರ್ಟೆಂಟ್ ಬಾಡಿಗೆ ಬಂದಿತ್ತು, ಆಗಾಗ ಹೋದ್ರು. ಶೀಲಾ ಹೇಳ್ತಾಳೆ, ಏನೇ ಆಗಲಿ ದುಡಿಯೋರಿಗೆ ದುಡ್ದೇ ತಿನ್ಬೇಕಲ್ವಮ್ಮ, ಕೂಲಿ ಮಾಡೋರಲ್ವಾ, ಹಾಗಾಗಿ ದುಡಿದೇ ಇದ್ರೆ ಹೊಟ್ಟೆಪಾಡು ನಡಿಬೇಕಲ್ಲ. ವ್ಯಂಗ್ಯ ಹಾಡ್ತಾಳೆ ಶೀಲಾ. ವ್ಯಂಗ್ಯ ಹಾಡೋದ್ರ ಜೊತೆಗೆ ಪಾಪ ಮೀನು ಏನು ಮಾತಾಡೋದಿಲ್ಲ, ಅವಳು ಆಡೋ ಮಾತನ್ನೆಲ್ಲ ಕೇಳ್ಕೊಂಡು ಸಹಿಸ್ಕೊಂಡು ನಿಂತಿರ್ತಾಳೆ. ಇಲ್ಲಿ ರಂಗನಾಥ್ ಅವ್ರು ನೋಡ್ತಾನೆ ಇರ್ತಾರೆ ಈ ದೃಶ್ಯನೆಲ್ಲ. ಮತ್ತೆ ಮುಂದುವರಿಸ್ತಾಳೆ ಶೀಲಾನೇ, ಅಲ್ಲಮ್ಮ ಮೀನಾ, ನೀನು ಈ ನಕಲಿ ಒಡವೆ ಯಾಕೆ ಹಾಕಬೇಕಿತ್ತು? ಈ ಡೂಪ್ಲಿಕೇಟ್ ಒಡವೆ ಹಾಕೊಂಡು ನಿಂತಿದೆಯಲ್ಲ ಇಂಥ ಫಂಕ್ಷನಲ್ಲಿ. ನನ್ನನ್ನು ಕೇಳಿದ್ರೆ ನಾನು ಕೊಡ್ತಿರ್ಲಿಲ್ವಾ? ಚಿನ್ನದ ಒಡವೆನೇ ಕೊಡ್ತಾ ಇದ್ದೆ. ಅಸಲಿ ಚಿನ್ನದ ಒಡವೆ ಹಾಕೊಳ್ಳೋದು ಬಿಟ್ಟು ಈ ಡೂಪ್ಲಿಕೇಟ್ ಒಡವೆ ಹಾಕೊಳ್ತಾರಾ? ಹಾಗಂತಿದ್ದಾಗೆ ರಂಗನಾಥ್ ಅವ್ರಿಗೆ ಶಾಕ್ ಆಗುತ್ತೆ. ಇದೇನಿದು ಒಡವೆ ಶಾಂತಿ ಹತ್ರ ಇತ್ತಲ್ಲ ಇವಳ್ದು, ಅದೆಂಗೆ ಡ್ಯೂಪ್ಲಿಕೇಟ್ ಆಯಿತು? ಇಲ್ಲ ಏನಾದರೂ ಈ ಶೀಲಾನೇ ಏನಾದರೂ ಕಿಚ್ಚಾಯಿಸ್ತಾ ಇದ್ದಾಳ ಅಂತೇಳಿ ರಂಗನಾಥ್ ದಿಗ್ಭ್ರಮೆಯಿಂದ ನೋಡ್ತಾ ನಿಂತ್ಕೊಳ್ತಾರೆ. ಈ ಕಡೆ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಸೂರ್ಯನಿಗೋಸ್ಕರ ಫೋನ್ ಮಾಡಿಸ್ತಾರೆ. ಏನಮ್ಮ ಫೋನ್ ಮಾಡಮ್ಮ, ಯಾವತ್ತೂ ಕೂಡ ರಿಸೀವ್ ಮಾಡದೆ ಇರೋನಲ್ಲ. ಮೀನಾ ಹೇಳ್ತಾಳೆ, ಇಲ್ಲ ಮಾವ, ಏನೋ ಬ್ಯುಸಿ ಇರಬೇಕು ಮತ್ತು ಡ್ರೈವ್ ಮಾಡ್ತಿರ್ತಾರೆ ಹಾಗಾಗಿ. ರಂಗನಾಥ್ ಹೇಳ್ತಾರೆ, ಇಲ್ಲಮ್ಮ, ಏನೇ ಡ್ರೈವ್ ಮಾಡ್ತಿದ್ರು ಕೂಡ ಪಕ್ಕಕ್ಕೆ ಹಾಕ್ಬಿಟ್ಟು ನನ್ನ ಫೋನ್ನ ರಿಸೀವ್ ಮಾಡ್ತಿದ್ದೆ, ಇಲ್ಲ ತಾನೇ ಆದರೂ ತಿರುಗಿ ಮಾಡ್ತಾ ಇದ್ದ, ಅದು ಯಾವುದನ್ನು ಕೂಡ ಮಾಡಿಲ್ಲ. ಇನ್ನೇನಿಲ್ಲಮ್ಮ ಭಯ, ಫಂಕ್ಷನ್ನು ಬಂದಿಲ್ವಲ್ಲ. ಅಷ್ಟರಲ್ಲಿ ಶಾಂತಿ ಬರ್ತಾಳೆ. ಹ್ಞೂ ಕಾಯ್ತಾ ಇರಿ ಕಾಯ್ತಾ ಇರಿ ಕಾಯ್ತಾ ಇರಿ, ಬರ್ತಾನೆ ನಿಮ್ಮ ಮಗ ಕುಡ್ಕೊಂಡು. ಅದಕ್ಕೆ ಮೀನಾ ಹೇಳ್ತಾಳೆ, ಏನತ್ತೆ ನೀವು ಸುಮ್ಮನಿರ್ತೀರಾ? ಹೂನೇ ಸುಮ್ಮನಿರ್ದೆ ಏನು ಮಾಡ್ತೀನಿ, ಯಾಕೆಂದರೆ ಮದ್ಯವ್ಯಸನಿಗಳ ಸಂಘ, ಮದ್ಯಪಾನ ನಿಷೇಧ ಸಂಘದ ಅಧ್ಯಕ್ಷ ಅಲ್ವಾ ಇವನು, ಅದಕ್ಕೆ ಕುಡ್ಕೊಂಡು ನಾಲ್ಕು ಕಾಲಲ್ಲಿ ಬರ್ತಾನೆ, ಕಾಯ್ತಾ ನಿಂತಿರಿ. ರಂಗನಾಥ್ ಬೈತಾರೆ ಶಾಂತಿನ, ಏನೇ ನಿಮ್ಗೇನೇ ಆಗಿರೋದು, ಸುಮ್ಮನಿರಕ್ಕೆ ಆಗೋದೇ ಇಲ್ವೇನೆ, ಕೆಲಸ ಇಲ್ವೇನೆ ಒಳಗೆ ಏನಿವೆ, ಯಾಕ್ರಿ ಕೆಲಸ ಇದ್ರೆ ಮಾಡೋಗು, ಇಲ್ಲ ಏನೂ ಇಲ್ಲ, ಏನೂ ಇಲ್ಲದೆ ಹುಡ್ಕೊಂಡು ಮಾಡಗೆ ನಡಿಗೆ ಒಳಕ್ಕೆ ಅಂತೇಳಿ ಗದ್ರಿಸ್ ಕಳಿಸ್ತಾರೆ. ಈ ಕಡೆ ಮೀನನ್ ಜೊತೆ ಮಾತನಾಡ್ತಾರೋ ರಂಗನಾಥು, ಏನಿಲ್ಲಮ್ಮ, ಲಕ್ಕಿ ಫಂಕ್ಷನ್ ಅಂದರೆ ಯಾವತ್ತೂ ಕೂಡ ಅವ್ನು ಮಿಸ್ ಆಗೋನೆಲ್ಲ, ಅದರಲ್ಲೂ ಬರ್ತಡೆ ಅಂತ ಅಂದರೆ ಮುಂದೆ ನಿಂತ್ಕೊಂಡು ಇಷ್ಟೆಲ್ಲ ಮಾಡಿದಾನೆ, ಈಗಿಲ್ಲ ಅಂದರೆ ಒಂಥರ ಗಾಬರಿ ಆಗ್ತಾ ಇದೆಯಮ್ಮ ನನಗೆ. ಮೀನಾ ಹೇಳ್ತಾಳೆ, ಎದುರು ಬಿಡಿ ಮಾವ, ಏನಾಗಿರೋಲ್ಲ.
ರಂಗನಾಥ್ ಅವರು ಒಳಗಡೆ ಇದ್ರಿಂದ ಅವ್ರ ಪಾಪ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ತಾ ಇರೋದೆಲ್ಲ ಜ್ಞಾಪಿಸ್ಕೊಳ್ತಾರೆ. ಅಲ್ಲಿ ಸ್ವಲ್ಪ ಬೆಲೂನ್ ಮಿಕ್ಕಿರೋದು ಕೂಡ ಅದನ್ನು ಕೂಡ ಅಲಂಕಾರ ಮಾಡ್ಬೇಕು ಅಂತ ಹುಡುಕ್ತಾ ಇರ್ತಾರೆ. ಹುಡುಕ್ಬೇಕಾದ್ರೆ ಶಾಂತಿ ಬಂದಿರ್ತಾಳೆ. ಶಾಂತಿ ಬಂದು ಏನು ಹುಡುಕ್ತಾ ಇದ್ದೀರ್ರಿ, ನಾನು ಸಹಾಯ ಮಾಡ್ತೀನಿ ಎಲ್ರಿ, ಇಲ್ಲಿ ವಿಜಯನಗರ ಸಾಮ್ರಾಜ್ಯ ಇಲ್ಲೇ ಇತ್ತಂತೆ, ಅವ್ರು ಏನಾದ್ರೂ ಭೂಮಿನಲ್ಲಿ ನಿಧಿ ಊತಿಟ್ಟಿದಾರ, ಅದೇನಾದ್ರೂ ಸಿಗುತ್ತಾ ಸುಳಿವು ಅಂತೇಳಿ ಹುಡುಕ್ತಾ ಇದ್ದೀನಿ. ಶಾಂತಿ ಹೇಳ್ತಾಳೆ, ಏನ್ರಿ ನೀವು ಈ ತರ ಕಿಚಾಯಿಸ್ತೀರಾ? ರಂಗನಾಥರ್, ಇನ್ನೇನ್ ಹೇಳೋಣ ಹೇಳು, ಮತ್ತೆ ಏನೋ ಹುಡುಕ್ತಾ ಇದ್ದೀನಿ ಸುಮ್ಮನಿರು. ಮತ್ತೆ ಕೆದಕ್ತಾನೆ ಇರ್ತಾಳೆ ಶಾಂತಿ, ಏನ್ ಹೇಳ್ರಿ ನಾನು ಹುಡುಕೊಡ್ತೀನಿ, ಹೇಳ್ರಿ ಹೇಳ್ರಿ, ನಿಮ್ಮಮ್ಮ ಏನು ಗಿಫ್ಟ್ ಕೊಡ್ಬೋದು, ನಾವೇನಾದ್ರೂ ಕೊಡೋಣ ಕಣ್ರಿ, ನಿಮ್ಮನ್ನ 9 ತಿಂಗಳು ಎತ್ತು ಒತ್ತು ಸಾಕಿ ಸಲುಹಿ ಮಾಡಿದ್ದಾರೆ, ನಾವೇನಾದ್ರೂ ಗಿಫ್ಟ್ ಕೊಡಬಾರ್ದಾ? ರಂಗನಾಥ್ ಹೇಳ್ತಾರೆ, ಏನು ಬೇಡ, ಇಷ್ಟೆಲ್ಲ ಅಲಂಕಾರ ಮಾಡಿ ನಮ್ಮಮ್ಮನ್ನ ಆಶೀರ್ವಾದ ತಗೊಳ್ಳೋಣ, ಅದೇ ದೊಡ್ಡ ಗಿಫ್ಟು. ಶಾಂತಿ ಹೇಳ್ತಾಳೆ, ಇಲ್ಲ ಕಣ್ರಿ, ನಾವೇನಾದ್ರೂ ಗಿಫ್ಟ್ ಕೊಡ್ಲೇಬೇಕು, ಅಷ್ಟು ತಾಯಿ ಪಾಪ ಹೌದಲ್ವಾ, ಅವ್ರ ಋಣ ತೀರ್ಸಕ್ಕಾಗತ್ತಾ? ರಂಗನಾಥ್ ಹೇಳ್ತಾರೆ, ಏನು ಋಣ ಈಗ ಬಂತ ನೆನಪಿಗೆ, 9 ತಿಂಗಳು ಎತ್ತು ಒತ್ತು ಸಾಕಿದರೆ ಜನ್ಮ ಕೊಟ್ಟಿದ್ದಾರೆ, ಅದು ಈಗ ನೆನಪಾಯ್ತಾ ನಿನಗೆ? ಶಾಂತಿ ಹೇಳ್ತಾಳೆ, ಸುಮ್ಮನಿರ್ರಿ ನೀವೊಬ್ರು, ಈಗ ಹೇಳ್ರಿ ಅವ್ರು ಏನು ಗಿಫ್ಟ್ ಕೊಡ್ಬೋದು? ಓ ಇದು ನಿನ್ನ ಆಸೆ. ರಂಗನಾಥ್ ಅವ್ರ ಆನಂತರ ಅಲ್ಲಿ ಮಂಚದ ಕೆಳಗೆ ನೋಡ್ತಾರೆ, ಅಲ್ಲೇ ಇರುತ್ತೆ ಬೆಲೂನು, ಬೆಲೂನ್ ಪಾಕೆಟ್ ಹುಡುಕ್ತಾ ಇರ್ತಾರೆ. ಶಾಂತಿ ಕೇಳ್ತಾಳೆ, ಇದಾ ನೀವು ಹುಡುಕ್ತಿದ್ದು? ರಂಗನಾಥ್, ಹೌದು, ಮತ್ತೆ ನಿನ್ ಮಗನಿಗೆ ಅಂತ ಬಚ್ಚಿಟ್ಟಿದ್ದ ಉಳಿದಿದ್ದ ಬೆಲೂನ. ಮೂತಿ ತಿರುತ್ತಾಳೆ ಶಾಂತಿ. ರಂಗನಾಥ್ ತಗೊಂಡು ಹೊಟ್ಟೋಯ್ತಾರೆ. ಹೋದ್ಮೇಲೆ ಶಾಂತಿ ಇದ್ದಳು, ಒಬ್ಬೊಬ್ಬೊಬ್ಬ ಅಮ್ಮನಿಗೆ ಏನು ಮಾಡಿದ್ದು ಮಾಡಿದ್ದೆ ಬರ್ತ್ಡೇ ಸೆಲೆಬ್ರೇಷನ್, ನನಗೆ ಒಂದಿನನೂ ಮಾಡಲಿಲ್ಲ ಈ ಥರ ಗ್ರ್ಯಾಂಡಾಗಿ. ಈ ಕಡೆ ಮನೋಜ ರೋಹಿಣಿ ಜೊತೆ ಮಾತನಾಡ್ತಾ ಇರ್ತಾನೆ. ಏನ್ ರೋಹಿಣಿ, ಏನ್ ಕೊಡ್ಬೋದು ಅಜ್ಜಿ ಗಿಫ್ಟ್ನ? ರೋಹಿಣಿ ಹೇಳ್ತಾಳೆ, ನನಗೇನು ಗೊತ್ತು, ನಿಮ್ಮ ಅಜ್ಜಿ ಸ್ವಭಾವ ಏನು ಅಂತ ನಿಮಗೆ ಗೊತ್ತು, ನನಗೇನು ಗೊತ್ತಿದೆ? ಮನೋಜ ಹೇಳ್ತಾನೆ, ಆಗಲ್ಲ, ಚಿಕ್ಕ ವಯಸ್ಸಿನಲ್ಲೆಲ್ಲ ನಮ್ಮ ಅಜ್ಜಿ ಏನಾದರೂ ಒಂದು ಆಟ ಇಟ್ಬಿಡ್ತಿದ್ರು, ಅದರಲ್ಲಿ ಗೆದ್ದವ್ರಿಗೆ ಪ್ರೈಸ್ ಕೊಡೋ. ರೋಹಿಣಿ ಹೇಳ್ತಾನೆ, ನೀವೇನಾದ್ರೂ ಗೆದ್ದಿದ್ರಾ? ಇಲ್ಲ, ಯಾವಾಗಲೂ ಆ ಸೂರ್ಯನೇ ಗೆದ್ಕೊಳ್ಳೋದು, ಮತ್ತೆ ಸುಮ್ಮನಿರಿ ಮತ್ತೆ. ಅಲ್ಲ ರೋಹಿಣಿ, ನಮ್ಮ ಅಜ್ಜಿ ನವರತ್ನದ ಸರ ಒಂದು ಕಳ್ಕೊಂಡಿತ್ತು, ಅದನ್ನ ತಂದ್ಬಿಟ್ರೆ ಹೇಗೆ? ರೋಹಿಣಿ ಹೇಳ್ತಾಳೆ, ಒಳ್ಳೆ ಐಡಿಯಾ ಕಣ್ರಿ, ಈಗ ಸೀರೆ ಏನು ಮಾಡೋದು? ಮನೋಜ ಹೇಳ್ತಾನೆ, ಸೀರೆನ ವಾಪಸ್ ಕೊಟ್ಬಿಡೋಣ, ತಗೊಂಡ್ ಬಾ. ರೋಹಿಣಿ ಎತ್ಕೋತಾ ಇರ್ತಾಳೆ ಸೀರೆನ. ಮನೋಜ, ಬರ್ತೀಯ ರೋಹಿಣಿ, ಬೇಗ ಎತ್ಕೋ ಬಾ ಸೀರೆನ, ಅದು ವಾಪಸ್ ಕೊಟ್ಟು ದುಡ್ಡು ಇಸ್ಕೊಳ್ಳೋಣ. ದೂರ ದೂರ ನೋಡ್ತಾ ನಿಂತಿರ್ತಾಳೆ, ಏನು ಗುರಾಯಿಸ್ತಾ ಇದ್ದಾಳಲ್ಲ ಅಂತ ಮನೋಜ ಅನ್ಕೊಳ್ತಾನೆ. ಸರಿ ಅಂತ ಹೇಳಿ ಎತ್ಕೊಂಡು ಬರ್ತಾಳೆ. ಈ ಕಡೆ ರವಿ ಮತ್ತೆ ಶ್ರುತಿ ಹೊರ್ಗಡೆ ಕೂತಿರ್ತಾರೆ. ಕೂತ್ಕೊಂಡು, ರವಿ ಏನ್ ಗಿಫ್ಟ್ ಕೊಡೋದು ಅಜ್ಜಿಗೆ, ಅಜ್ಜಿ ಏನ್ ಕೊಡ್ಬೋದು ನಮಗೆ ಗಿಫ್ಟ್ನ? ರವಿ ಹೇಳ್ತಾನೆ, ಏನು ಅಂತಾನೆ ಗೊತ್ತಿಲ್ಲ ಶ್ರುತಿ ನನಗೂನುವೆ.
ಆದರೂ ನಾವಂತೂ ಒಳ್ಳೆ ಗಿಫ್ಟ್ ಕೊಟ್ಬಿಟ್ಟು ನಾವು ಆ ಗಿಫ್ಟನ್ನು ಪಡ್ಕೊಳ್ಳೋಣ. ರವಿನ್ ಕೇಳ್ತಾಳೆ, ಏನು ಅಂತ ನಿಮಗೆ ಗೊತ್ತೇ ಇಲ್ವಾ? ರವಿ ಹೇಳ್ತಾನೆ, ಆಗೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಆಟ ಆಡಿಸ್ತಾ ಇದ್ರು ಅಜ್ಜಿ, ಆದರೆ ಅದನ್ನ ಸೂರ್ಯ ಗೆದ್ಬಿಡ್ತಿದ್ನಾ, ಆನಂತರ ನನಗೆ ಚಾಕ್ಲೇಟ್ ಕೊಟ್ಟು ನಾನು ಸುಮ್ಮನಾಗಿಸ್ಬಿಡೋರು. ಓ ಹಾಗೆ. ಶ್ರುತಿ ಹೇಳ್ತಾಳೆ, ಏನಾದರೂ ತರೋಣ ಗಿಫ್ಟ್ ಔಟ್ನಲ್ಲಿ ಅಜ್ಜಿ ಮೆಚ್ಕೋಬೇಕು, ನಾನು ಚಿಕ್ಕಂದಿನಿಂದ ರವಿ ನಾನೇ ಗೆದ್ದ ಅಭ್ಯಾಸ ನನಗೆ. ಹಾಗಾಗಿ ರವಿ ಹೇಳ್ತಾನೆ, ನಾವು ಒಟ್ಟಿನಲ್ಲಿ ಫಸ್ಟ್ ಕ್ಲಾಸ್ ಆಗಿರೋ ಒಂದು ಕೇಕನ್ನು ಮಾಡೋಣ ಅಜ್ಜಿಗೆ, ಆಯಿತಾ, ಆಗ್ಬೋದು. ಇಬ್ಬರು ಈ ಕಡೆ ಬರ್ತಾರೆ. ಹಾಗಂತ ಅದು ಲಕ್ಕಿ ಮತ್ತೆ ರಂಗನಾಥ್ ಇಬ್ರು ಕೂಡ ಮಾತಾಡ್ತಾ ನಿಂತಿರ್ತಾರೆ. ಮಾತಾಡ್ತಾ ನಿಂತಿರ್ಬೇಕಾದ್ರೆ ಮೀನಾ ಅಷ್ಟರಲ್ಲಿ ಹೊರ್ಗಡೆ ಕನಕ ಬರ್ತಾಳೆ. ಅಕ್ಕ ತಗೊಳೆ, ಬಂದ್ಯಾ ಕನಕ, ಬಾರೆ ಒಳಕ್ಕೆ. ಇಲ್ಲ ಅಕ್ಕ, ಯಾರೋ ಹೂವು ಆರ್ಡ್ರ್ ಕೊಟ್ಟಿದ್ದಾರೆ, ಇದು ಸೀಮಂತ ಅಂತೆ, ಹಂಗಾಗಲ್ಲಿ ಕೊಟ್ಟು ಬರ್ಬೇಕಕ್ಕ, ಅರ್ಜೆಂಟು ನನಗೆ, ತಗೋ ಕೇಳಿದ್ದಲ್ಲ. ಅಕ್ಕ ಆದರೂ ನೀನು ಅಲ್ಲಿ ಜ್ಯುವೆಲರಿ ಅಂಗಡಿಗೆ ಹೂ ಕೊಡೋಕೆ ಹೋಗಿದ್ದೆ, ಅಲ್ಲಿ ನಕಲಿ ಒಡವೆ ಅಡ್ಬಿಡಕ್ಕೆ ಬಂದಿದ್ರು ಅಂತ ಅಂದ್ರಕ್ಕ ಅವರು, ಯಾಕೆ ಏನಾಗಿದೆಯೇ? ಕನಕ ನೀನು ಬಂದ ಕೆಲಸ ಏನೇಳು, ಮೊಬೈಲ್ ಕೊಟ್ಟಿದ್ಯಲ್ವಾ, ಮುಂದಿಂದು ಬೇಡ ನಿನಗೆ. ಯಾಕೆ ಅಕ್ಕ ಹಂಗಂತೀಯ, ಈ ಮನೆ ವಿಷಯನೂ ನಮ್ಮದೇ ಅಲ್ವೇನೆ, ನಮ್ಮನೇನೆ ಇದ್ದಾಗಲ್ವೇನೆ, ಈ ಮನೆಯಲ್ಲಿ ನಾನೇನು ಅನ್ನೋದೇ ನಂಗೆ ಗೊತ್ತಿಲ್ಲ ಇನ್ನುವೆ, ನಿನಗೆ ಹೆಂಗಾಗುತ್ತೆ ಕನಕ ಅಂಥದ್ದೇನಿಲ್ಲ, ಸಂದರ್ಭ ಬಂದಾಗ ಹೇಳ್ತೀನಿ, ಹೋಗು ನೀನು. ಸರಿ ಅಕ್ಕ, ಜೋಪಾನ ಆದ್ರುವೆ. ಆ ಕಡೆ ಹೋಗ್ತಾಳೆ. ಹೋದ್ ಬೆಳಗ್ಗೆ ಮರಿಬೇಡ, ಸಾಯಂಕಾಲ ಮರಿಬೇಡ, ಅಮ್ಮನ ಕರ್ಕೊಂಡು ಬಂದ್ಬಿಡು ಹಾಗಂತಾಳೆ. ಈ ಕಡೆ ಬಂದ್ಬಿಟ್ಟು ಎಲ್ಲ ವಿಡಿಯೋ ಮಾಡ್ತಾ ಇರ್ತಾಳೆ. ಇಲ್ಲಿ ಅಜ್ಜಿ, ಏನೇ ಮೀನಾ ಅದು? ಅಜ್ಜಿ ಇದೆಲ್ಲ ಈ ಫಂಕ್ಷನ್ ಎಲ್ಲ ಮೆಮೊರಿಲಿ ಉಳ್ಕೋಬೇಕು, ಅದಕ್ಕೆ ಇದೆಲ್ಲ ವಿಡಿಯೋ ಮಾಡಿ ಇಟ್ಕೊಳ್ತೀನಿ. ಅಷ್ಟೊತ್ತಿಗೆ ಶಾಂತಿ ಬಂದ್ಬಿಡ್ತಾಳೆ. ಅತ್ತೆ ಏನಾದ್ರು ಬೇಕಿತ್ತಾ, ಏನಾದ್ರು ಕುಡಿತೀರಾ? ಸಕ್ಕರೆ ಏನು ಕೇಳಿದ್ನೆ ನಿನ್ನ, ನೀನು ಕರೆದ್ನೇನೆ ಅಂತ ಹೇಳಿ ಅಜ್ಜಿ ಅಂತಾಳೆ. ಹಂಗಲ್ಲ ಅತ್ತೆ, ನಿಮ್ಮ ಸೇವೆ ಮಾಡ್ಬೇಕಾದ್ ನನ್ನ ಕರ್ತವ್ಯ ಅಲ್ವಾ, ಅದಕ್ಕೆ ಕೇಳೋಣ, ನಿಮ್ಗೆ ಏನಾದರೂ ಬೇಕಿದ್ರೆ ಮೀನಿನ ಕೈಲಿ ಮಾಡಿಸ್ಕೊಡ್ತೀನಿ. ಅಜ್ಜಿ ಇದ್ದವಳು, ನನಗೇನು ಬೇಕಿಲ್ಲ. ಶಾಂತಿ ಹೇಳ್ತಾಳೆ, ಅಜ್ಜಿ ಅತ್ತೆ ಆದರೂ ನಿಮ್ಮ ಕೃಪಾ ಕಟಾಕ್ಷ ಆಶೀರ್ವಾದ ನನ್ನ ಮೇಲಿರಲಿ, ಚೆನ್ನಾಗಿ ಗಿಫ್ಟು ಎಲ್ಲದೂ ನನ್ನ ಮೇಲಿರಲಿ ಅಂದ್ಬಿಟ್ಟು ಆಯಿತು ಹೋಗು. ಆ ಕಡೆ ಹೋಗ್ತಾಳೆ. ಹೋಗ್ತಿದ್ದಾಗೇನೆ ಇಲ್ಲಿ ಅಜ್ಜಿ, ಲೇ ರಂಗ, ನಿನ್ನ ಹೆಂಡ್ರಿಗೆ ಏನಾಯಿತೋ ಹಿಂಗೆ ವಸಿತಾ ಇದ್ದಾಳಲ್ಲ ಹಂಗೆಯ? ರಂಗನಾಥ್ ಹೇಳ್ತಾರೆ, ಅಮ್ಮ ನೀನು ಕೊಡ್ತೀಯಲ್ಲ ಗಿಫ್ಟು, ಅದಕ್ಕೆ ಈಗ ಹೊಸ್ತಾಟ ಕಂಡಿಲ್ವಾ, ಇಲ್ಲಿ ಬೆಕ್ನಾಟ ಇದ್ರದ, ಅದಕ್ಕೆ ಬಂದವಳೆ ಮೆಲ್ಲಗೆ. ಓ ಹಂಗೇನು ರಂಗ ಮೀನಾ ಅಜ್ಜಿ ಮಾತಾಡಿ ಏನಾದ್ರೂ. ಲಕ್ಕಿ ಹೇಳ್ತಾಳೆ, ಏನು ಮಾತಾಡೋದೆ? ಮೀನಾ ಹೇಳ್ತಾಳೆ, ಇವತ್ತು ನಿನ್ ಬರ್ತಡೆ ಅಲ್ವಾ, ವಿಶೇಷ ಅಲ್ವಾ, ಹಂಗಾಗಿ ಏನಾದರೂ ಮಾತಾಡಿ.
ಆಯಿತು ನೋಡು, ಇವನು ನನ್ನ ಮಗ ರಂಗನಾಥ, ರಂಗ ಜನಾರ್ದನ, ರಂಗನಾಥ ಜನಾರ್ದನ. ಆದರೂ ನನಗೆ ರಂಗ ಅಂದರೆ ಭಾಳ ಅಚ್ಚುಮೆಚ್ಚಿನ ಮಗ, ಅದಕ್ಕೆ ನಾನು ಇಲ್ಲಿ ಬಂದು ತಂಗೋದು ಯಾವಾಗಲೂ. ಅಷ್ಟರಲ್ಲಿ ರೋಹಿಣಿ ಬರ್ತಾರೆ. ಏ ಬಾರೇನಿ ರೋಹಿಣಿ. ರೋಹಿಣಿ ಕರೆದ್ಬಿಟ್ಟು, ಇವಳು ಈ ಮನೆಗೆ ಹಿರಿ ಸೊಸೆ, ಎಲ್ಲರನ್ನೂ ಬ್ಯೂಟಿಫುಲ್ಲಾಗಿ ಮಾಡ್ತಾಳೆ. ರೋಹಿಣಿ ಹೇಳ್ತಾಳೆ, ಅಜ್ಜಿ ನಿಮಗೆ ಸ್ಪೆಷಲ್ ಸರ್ಪ್ರೈಸ್ ಗಿಫ್ಟ್ ತಂದಿದ್ದೀನಿ ಗೊತ್ತಾ, ಬನ್ನಿ ಇಲ್ಲಿ ತೋರಿಸ್ತೇನೆ. ತಾಳು ಆಮೇಲೆ ನೋಡ್ತೀನಿ ಹೋಗು. ಸರಿ ಮೀನಾ ಇದ್ದವಳು, ಅಜ್ಜಿ ಇಲ್ಲೆಲ್ಲ ಡಿಸ್ಟರ್ಬ್ ಜಾಸ್ತಿ, ಬನ್ನಿ ಆಚೆಗೆ ಹೋಗೋಣ. ಅಲ್ಲಿ ಹೊರಗಡೆ ಕರ್ಕೊಂಡು ಹೋಗ್ತಾಳೆ ಇತ್ತೊಳಕ್ಕೆ, ಕಾಂಪೌಂಡ್ ಒಳಗೆ ಕರ್ಕೊಂಡು ಹೋಗ್ಬಿಟ್ಟು, ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ಮಾತಾಡಿ ಅಜ್ಜಿ, ಅಲ್ಲಿ ಜಾಸ್ತಿ ಡಿಸ್ಟರ್ಬ್ ಆಯ್ತಾ ಇತ್ತು. ಏನು ಮಾತಾಡೋದೆ ಮೀನಾ? ಮಾತಾಡಿ ಅಜ್ಜಿ, ಇವತ್ತು ಬರ್ತಡೆ ಅಲ್ವಾ, ನಾನೆಲ್ಲ ರೆಕಾರ್ಡ್ ಮಾಡ್ಕೊಡ್ತೀನಿ. ಆಯ್ತಮ್ಮ, ಇದು ಭಾಳ ಖುಷಿ ಆಗುತ್ತೆ. ಸೂರ್ಯ ಎಲ್ಲೆ ಎಲ್ಲೋದ್ನೆ? ಈ ಹೊರ್ಗಡೆ ಹೋಗಿದ್ದಾರೆ, ಬರ್ತಾರೆ. ಇದೇನೇ ಇದು ಇಟ್ಟಿಗೆ? ಅಜ್ಜಿ ರೂಮ್ ಕಟ್ಟೋಣ ಅಂತ ಹಾಕಿದ್ದೀವಿ ಸ್ವಲ್ಪ ಸ್ವಲ್ಪನೇ ಹೇಳ್ದ ರಂಗ. ಅವರೇ ಎಲ್ಲ ಶ್ರಮಪಟ್ಟು ರೂಮ್ ಕಟ್ಕೋತಾ ಇದ್ದಾರೆ ಅಮ್ಮ ಅಂತ. ಏನೇ ಆಗಲಿ ಮೀನಾ, ಸೂರ್ಯ ಬಾಳಿಗೆ ನೀನು ಬಂದಮೇಲೆ ಭಾಳ ಬದಲಾದ, ನನಗೆ ಅದೇ ಸಂತೋಷ ಮೀನಾ. ಅಜ್ಜಿ ಎಲ್ಲ ನಿಮ್ಮ ಆಶೀರ್ವಾದ, ನಾವೇ ಕಟ್ಕೊಳ್ಳೋಣ, ಮಾವಂಗೆ ಯಾಕೆ ತೊಂದರೆ ಅಂತ ಅಜ್ಜಿ. ಆಯಿತು, ನನ್ಗಿಂತ ಏನಾದರೂ ದುಡ್ಡು ಸಹಾಯ ಬೇಕಾದರೆ ಕೇಳೆ ಮೀನಾ. ಅದಕ್ಕೆ ಮೀನಾ ಹೇಳ್ತಾಳೆ, ಇಲ್ಲ ಅಜ್ಜಿ, ಅವರೇ ಶ್ರಮಪಟ್ಟು ದುಡಿಬೇಕು, ದುಡಿದ್ರಲ್ಲೇ ಕಟ್ಟಬೇಕು. ಆಯ್ತು ಬಿಡಮ್ಮ, ಚೆನ್ನಾಗಿ ಬದುಕಿ, ಇಷ್ಟಾದರೂ ಸಾಕು ನನಗೆ ಅಂತೇಳಿ ಲಕ್ಕಿ ಹೇಳ್ತಾಳೆ. ಆನಂತರ ಇಲ್ಲಿ ರಂಗನಾಥ್ ಅವರು ಸೂರ್ಯನಿಗೋಸ್ಕರ ಪಾಪ ಅಂಬಲಿಸ್ತಾ ಇರ್ತಾರೆ, ಬರ್ಲಿಲ್ವಲ್ಲ ಬರ್ಲಿಲ್ವಾ ಅಂತೇಳಿ. ಶಾಂತಿ ಬೇರೆ ಅಲ್ಲಿ ಕುಹಕ ಮಾತಾಡ್ತಾ ಇರ್ತಾಳೆ. ಈ ಕಡೆ ಫಂಕ್ಷನ್ ಬೇರೆ ಪ್ರಾರಂಭ ಆಗುತ್ತೆ. ಇಲ್ಲಿ ಕನಕ ಅವರಮ್ಮ ಎಲ್ಲ ಬರ್ತಾರೆ. ಶೀಲಾ ಆಡ್ದಂಥ ಮಾತಿಗೆ ನಕಲಿ ಒಡವೆ ಹಾಕಿದ್ಯಾ, ನಿನ್ನ ಗಂಡ ದುಡಿಯೋದ್ರಿಂದಲೇ ನಿಮ್ಮ ಹೊಟ್ಟೆ ತುಂಬಬೇಕು, ಅದು ಬಿಟ್ಟರೆ ವಿಧಿ ಇಲ್ಲ ಗತಿ ಇಲ್ಲ ಅಲ್ವಾ ನಿಮಗೆ, ನನ್ನನ್ನು ಚಿನ್ನದ ಒಡವೆ ಕೇಳಿದ್ರೆ ಕೊಡ್ತಿರ್ಲಿಲ್ವಾ ಅಂತ ಎಲ್ಲ ಕುಹಕ ವ್ಯಂಗ್ಯ ಮಾತಾಡ್ತಾಳೆ, ಚುಚ್ಚಿ ಚುಚ್ಚಿ ಮಾತಾಡ್ತಾಳೆ. ಆ ಕಡೆ ಕುಸುಮ ಅವರು ಕೂಡ ಕಣ್ಣಲ್ಲಿ ನೀರು ತಂದ್ಕೊಳ್ತಾರೆ. ಮೀನಾ ಅಂತೂ ತತ್ತರಿಸೋಗ್ತಾಳೆ, ಭಾಳ ನೊಂದೋಗುತ್ತೆ. ರಂಗನಾಥ್ ಅವ್ರಿಗೂ ಕೂಡ ಬೇಸರ ಆಗುತ್ತೆ. ಇನ್ನು ಸೂರ್ಯ ಬಂದಿಲ್ಲ. ಆದರೆ ಸೂರ್ಯ ಮಾತ್ರ ಅಲ್ಲಿ ಚೇತನ್ ಜೊತೆ ಹುಡುಕ್ತಾ ಇರ್ತಾನೆ, ಹುಡುಕಾಡ್ತಲಿರ್ತಾನೆ. ಯಾರೋ ದುಡ್ಡು ಕೊಡ್ಬೇಕಾಗಿರ್ತದೆ, ಅಲ್ಲಿ ಹೋಗಿ ನೋಡಿದ್ರೆ ಬೀಗ ಹಾಕಿರುತ್ತೆ. ಅಲ್ಲಿ ಇದೇನು ಚೇತನ್, ಒಂದು ವರ್ಷದ ಮೇಲೆ ಐತೆ ಅಂತ ಅಂತಾರಲ್ಲೋ ಮನೆ ಬಿಟ್ಟು. ಚೇತನ್ ಹೇಳ್ತಾನೆ, ಎದ್ರು ಬೇಡ ಕಣ್, ಸುಮ್ಮನಿರೋ, ಎಲ್ಲ ಒಳ್ಳೇದೇ ಆಗುತ್ತೆ, ನೀನು ಅನ್ಕೊಂಡಂಗೆ ಆಗುತ್ತೆ ಬಾರೋ. ಅಷ್ಟರಲ್ಲಿ ಫೋನ್ ರಿಂಗ್ ಆಯ್ತದೆ. ಫೋನ್ ತಂದು ನೋಡಿದ್ರೆ ಓ ಕಾಲ್ಗಳು 21 ಬಂದವೆ ಮೀನಮ್ಮನವರವು. ಚೇತನ್ ಹೇಳ್ತಾನೆ, ಕಾಲ್ ಮಾಡಿ ಮಾತಾಡೋ. ಸೂರ್ಯ ಹೇಳ್ತಾನೆ, ಇಲ್ಲ ಕಣೋ, ಕೆಲಸ ಆಗೋವರೆಗೂ, ನಾನು ಅನ್ಕೊಂಡಿದ್ದ ಕೆಲಸ ಆಗೋವರೆಗೂ ನಾನು ಮಾತಾಡೋದಿಲ್ಲ, ನಡಿ ಹೋಗೋಣ. ಸರಿ ಇಬ್ರು ಹೊರಡ್ತಾರೆ. ಇಂಥ ಗೊಂದಲದಲ್ಲಿ ಪಾಪ ಒದ್ದಾಡ್ತಾ ಇರ್ತಾನೆ, ಏನಾರು ಗಿಫ್ಟ್ ತರಬೇಕು ಅಂತ. ಆದ್ರೆ ಅದರ ಅರಿವು ಯಾರಿಗೂ ಇಲ್ಲ. ಎಲ್ಲೋ ಕುಡ್ದು ಬಂದ್ಬಿಡ್ತಾನೆ ಕುಡ್ದು ಬಂದ್ಬಿಡ್ತಾನೆ ಅಂತ ಹೇಳಿ ಶಾಂತಿ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇರ್ತಾಳೆ. ಯಾಕೆಂದ್ರೆ ಅವಳು ತೆಗಿತಾ ಇರೋದೇ ಇನ್ನೊಬ್ರು ಗಿಫ್ಟು. ಅವಳು ಈ ಅಜ್ಜಿ ಗಿಫ್ಟನ್ನು ಗೆಲ್ಲಕ್ಕೋಸ್ಕರ ಆ ಕಸ್ತೂರಿಗೆ ಫೋನ್ ಮಾಡ್ತಾಳೆ. ಕಸ್ತೂರಿ, ನಿನ್ನ ಮಗನಿಗೋಸ್ಕರ ಕೆಲವೊಂದು ವಸ್ತುಗಳು ತೆಗ್ದಿಟ್ಟಿದ್ದೆ ಅಲ್ವಾ, ಅದರಲ್ಲಿ ಕೆಲವೊಂದು ಒಳ್ಳೆ ವಸ್ತುಗಳಿದಾವಲ್ವಾ. ಕಸ್ತೂರಿ ಸೋಫಾ ಸೆಟ್ ಇದೆ ಅಂದಾಗ, ಇವಳು ಇದ್ದವಳು ಶಾಂತಿ ಸೋಫಾ ಸೆಟ್ ಅಂತ ತಲೆ ಮೇಲೆ ಹಾಕೊಳ್ಳ, ನನ್ನ ಬಂಗಾರ, ನನ್ನ ಮುದ್ದು ರಾಕ್ಷಸ ಅಲ್ಲ, ನನ್ನ ಮುದ್ದು ರಾಜ್ಕುಮಾರಿ, TV pack ಮಾಡಿಟ್ಟಿದ್ಯಲ್ಲ ಅದು ಕೊಡೆ ಗಿಫ್ಟ. ಓ ಯಾಕೆ ಕೊಡೆ ಅಂದಾಗ ಕಸ್ತೂರಿ ಆ ಕಡೆಯಿಂದ ಆಯ್ತು ಬಿಡು ಪ್ರೆಸೆಂಟ್ ಮಾಡ್ತೀನಿ, ನೀನೆಲ್ಲ ಕಣೆ ನಾನು ಮಾಡ್ತೀನಿ ಅಂತಾಳೆ. ಆಯ್ತು ಬಿಡು ಅಂತೇಳಿ ಕಸ್ತೂರಿಗೆ ಒಪ್ಕೊಳ್ತಾಳೆ. ಒಪ್ಕೊಬಿಟ್ಟು ಫೋನ್ ಇಟ್ಬಿಟ್ಟು ಬಿಟ್ಬಿಟ್ರೆ ಇಡೀ ನನ್ನ ಮನೆನೇ ಗಿಫ್ಟ್ ಕೊಡು ಅಂತಾಳೆ. ಅಂದರೆ ಶಾಂತಿ ಅಲ್ಲೂ ಕುತಂತ್ರದ ಯೋಚನೆ, ಅಲ್ಲೂ ಕೂಡ ಕೆಟ್ಟ ಯೋಚನೆ ಮಾಡ್ತಾಳೆ. ಅಲ್ಲೆಲ್ಲ ಕೇಳೋ ಕೇಳಿದೆ ವಾಷಿಂಗ್ ಮಿಷಿನ್ ಕೇಳಿದಾಯ್ತಿತ್ತಲ್ಲ, ನನ್ನ ಮನೆಗೆ ಇರೋದು, ಥೂ ಇರಲಿ ಇನ್ನೊಂದು ಫಂಕ್ಷನಿಗೆ ಕೇಳೋಣ ಅಂತೇಳಿ ಒಳಗೆ ಹೋಗಿರ್ತಾಳೆ. ಅಂಥವಳು ತನ್ನ ಮಗನ್ನೇ ಕುಡ್ದು ಬರ್ತಾನೆ ಅಂತ ಲೆಕ್ಕಾಚಾರ ಆಗ್ತಿರ್ತಾಳೆ. ಪಾಪ ಅವನ ಪರಿಸ್ಥಿತಿನೇ ಬೇರೆ. ಚೇತನನ್ನು ಕರ್ಕೊಂಡು ದುಡ್ಡುಗೋಸ್ಕರ ಪರದಾಡ್ತಾ ಇರ್ತಾನೆ, ಲಕ್ಕಿಗೇನಾದರೂ ಪ್ರೆಸೆಂಟೇಷನ್ ತರೋಣ ಅಂತ ಹೇಳಿ. ಅವನು ಒದ್ದಾಟ ಯಾರಿಗೂ ಗೊತ್ತಾಯ್ತಾ ಇಲ್ಲ, ರಂಗನಾಥ್ ಅವ್ರಿಗೂ ಗೊತ್ತಿದೆ, ಮೀನಾಗ್ ಗೊತ್ತಿದೆ ಅಷ್ಟೇ. ಇಲ್ಲಿಗೆ ಒಂದು ಮುಂದೆ ಏನಾಗುತ್ತೆ ಎನ್ನುವಂತಹ, ಆ ಅಜ್ಜಿಗೆ ಏನೆಲ್ಲ ಗಿಫ್ಟನ್ನು ಕೊಡ್ತಾನೆ ಸೂರ್ಯ, ಸೂರ್ಯನೇ ಗೆಲ್ತಾನ ಅನ್ನುವಂಥ ಕುತೂಹಲಕಾರಿಯಾದಂತಹ ಕಥೆಯನ್ನು ಮುಂದೆ ಕಾದು ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.